ಹಾರ್ಡ್ ಕಾಪಿ ಬೇಕು ಸರ್, ನಾನು ಚೆಕ್ ಮಾಡಿ.
ಬೆಂಗಳೂರಿನ ಜೆಪಿ ನಗರದಲ್ಲಿ ಡಾ.ಎಪಿಜೆ ಅಬ್ದುಲ್ ಕಲಾಂ ಸೇವಾ ಸಮಿತಿ ವತಿಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಯಿತು. ಅದರಲ್ಲಿ ಬಿಪಿ, ಶುಗರ್ ಸೇರಿದಂತೆ ಮಹಿಳೆಯರಿಗೆ ಆರೋಗ್ಯ ತಪಾಸಣೆಯನ್ನು ಉಚಿತವಾಗಿ ಮಾಡಲಾಯಿತು. ಈ ಒಂದು ಕಾರ್ಯಕ್ರಮದ ಸಾಕಷ್ಟು ಜನರು, ಜೆಪಿ ನಗರ ನಿವಾಸಿಗಳು ಇದರ ಸದುಪಯೋಗವನ್ನು ಪಡೆದುಕೊಂಡರು. ಇನ್ನು ಅಬ್ದುಲ್ ಕಲಾಂ ಸೇವಾ ಸಮಿತಿಗೆ ಜಯದೇವ ಹಾಗೂ ಕಿದ್ವಾಯಿ ಆಸ್ಪತ್ರೆಗಳ ಸಹಯೋಗವೂ ಸಹ ಇರುವುದನ್ನು ಎಲ್ಲೆಡೆ ನೋಡಬಹುದಾಗಿದೆ.
ಸಂಜೆ ಅವ್ರು ಹೆಂಗೆ ಉಮಾ. ಸರ್, ಆಕಾಶ್, ಸತೀಶ್ ಕುಮಾರ್ ಇವ್ರು ಎಲ್ಲರಿಗೂ ನಮ್ಮ ಸಮಿತಿ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಸಪೋರ್ಟ್ ಕೊಟ್ಟಿದ್ದಾರೆ ಸರ್. ಮತ್ತೆ ಡಾಕ್ಟರ್ ವಿಜಯ್ ತುಂಬಾ ಸಪೋರ್ಟ್ ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಸಮಿತಿ ವತಿಯಿಂದ ಧನ್ಯವಾದಗಳನ್ನ ಹೇಳಕ್ಕೆ ಬಯಸ್ತಿದ್ದೀನಿ.
ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಸುಮಾರು 200ಕ್ಕಿಂತ ಹೆಚ್ಚು ಜೆಪಿ ನಗರದ ನಿವಾಸಿಗಳು ಈ ಒಂದು ಸದುಪಯೋಗವನ್ನು ಪಡೆದುಕೊಂಡು ಶಾಲಿನಿ ಅವರ ಸಮಾಜಮುಖಿ ಕೆಲಸಕ್ಕೆ ಮೆಚ್ಚುಗೆಯನ್ನು ಸೂಚಿಸುವುದನ್ನು ನೋಡಬಹುದಾಗಿದೆ. ಸರತಿ ಸಾಲಿನಲ್ಲಿ ನಿಂತು ಬೆಳಿಗ್ಗೆಯಿಂದ ಸಂಜೆವರೆಗೂ ಸಹ ಸಾಕಷ್ಟು ಆರೋಗ್ಯ ತಪಾಸಣೆಗಳನ್ನು ಮಾಡಿಸಿಕೊಂಡಿರುವುದನ್ನು ನೋಡಬಹುದಾಗಿದೆ.
ಸೇವಾ ಸಮಿತಿ ಅಂತ ಒಂದು ಆರ್ಗನೈಸೇಷನ್ನು ಹೋದ ವರ್ಷ ಡಿಸೆಂಬರ್ 2ನೇ ತಾರೀಕು ಉದ್ಘಾಟನೆ ಆಯಿತು ಜಯನಗರದಲ್ಲಿ. ಅದ್ರ ವತಿಯಿಂದ ನಾವಿವತ್ತು ಒಂದು ಆರೋಗ್ಯದ ಹಿತದೃಷ್ಟಿಯಿಂದ ನಮ್ಮ ಜೆಪಿ ನಗರ ನಿವಾಸಿಗಳಿಗೋಸ್ಕರ ನಾವು ಇವತ್ತು ಒಂದು ಫ್ರೀ ಹೆಲ್ತ್ ಕ್ಯಾಂಪ್ನ ಆರ್ಗನೈಸ್ ಮಾಡಿದ್ವಿ. ಯಾರು ಅಂದರೆ ನಮ್ಮ ಜಯದೇವ ಮತ್ತು ಕಿದ್ವಾಯಿ ಅವರ ಸಹಾಯದೊಂದಿಗೆ. ಅವರು ಏನನ್ನು ಇವತ್ತು RB random blood sugar ಇತ್ತು ಮತ್ತು ಲಿಪಿಡ್ ಪ್ರೊಫೈಲ್ ಇತ್ತು. ಇದು ಮಾಡಿದ್ರು. ತುಂಬ ಜನ, ಆಲ್ಮೋಸ್ಟ್ 200ಕ್ಕಿಂತ ಹೆಚ್ಚು ಜನ ಬಂದಿದ್ದರು. ಮತ್ತು ಕಿದ್ವಾಯಿ ಅವರ ಹಾಸ್ಪಿಟಲಿಂದನೂ ಬಂದಿದ್ದಾರೆ. ಅವರು ಆಂಕಾಲಜಿ ಡಿಪಾರ್ಟ್ಮೆಂಟು, ಕ್ಯಾನ್ಸರ್ಗೆ ಅಂತಲೇ ಒಂದಷ್ಟು ಟೆಸ್ಟ್ಗಳಿದೆ, ಅದನ್ನು ಕೂಡ ನಮ್ಮ ಹೆಣ್ಮಕ್ಳು ಮಾಡಿಸ್ಕೊಂಡಿದ್ದಾರೆ.
ನಾವು ನಮ್ದು ಆ್ಯಕ್ಚುಲಿ ಮುಖ್ಯ ಯೋಜನೆಗಳು ಬಂದು ನಾವು ಕರ್ನಾಟಕ ರಾಜ್ಯಾದ್ಯಂತ ಒಂದು ಹಣ್ಣು ಕೊಡೋ ಸಸಿಗಳನ್ನ ನೆಟ್ಟು ಅದನ್ನು 3 ವರ್ಷ ಪೋಷಣೆ ಮಾಡಬೇಕು. ನಮ್ಮ ಕರ್ನಾಟಕದಲ್ಲಿ ಸಮೃದ್ಧಿಯಾಗಿ ಎಲ್ಲ ಪ್ರಾಣಿ ಪಕ್ಷಿಗಳಿಗೆ ನಮಗೆ ಉಚಿತವಾಗಿ ಹಣ್ಣುಗಳು ಸಿಗಬೇಕು, ಪೇಷಂಟ್ಗಳಿಗೆ ಹಣ್ಣುಗಳು ಸಿಗಬೇಕು ಉಚಿತವಾಗಿ ಅಂಥೇಳಿ ಜಯದೇವನಲ್ಲಿ ಮತ್ತು ಇನ್ನು ತುಂಬ ಹಾಸ್ಪಿಟಲ್ಸಲ್ಲಿ ಕೂಡ ನಾವು ಗಿಡಗಳನ್ನ ನೆಟ್ಕೊಂಡು ಬಂದಿದ್ದೀವಿ. ಮತ್ತು ಕಲಾಂ ಅವರ ಏನು ಒಂದು ವಿಷನ್ ಇದೆ, ಅವ್ರ ಕನಸು ಏನಿದೆ, ಅದನ್ನು ಯುವ ಸಮೂಹಕ್ಕೆ ತಲುಪಿಸ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಾವು MV ರೂಪಾ ಅನ್ನೋರನ್ನ ಚಂದ್ರಯಾನ 2ನಲ್ಲಿ ಸಹ ನಿರ್ದೇಶಕರು, ಅವ್ರನ್ನೂ ಕೂಡ ಅವ್ರ ಜೊತೆ ನಾವು ಕೋಆರ್ಡಿನೇಟ್ ಮಾಡಿಕೊಂಡು ತುಂಬ ಶಾಲೆಗಳಿಗೆ ಹೋಗಿ ನಾವು ಮಕ್ಕಳಿಗೆ ಒಂದು ಶಿಬಿರಗಳನ್ನ ಮಾಡಿದ್ದೀವಿ, ಅವರು ಟ್ರೈನಿಂಗ್ಗಳು ಕೊಟ್ಟಿದ್ದೀವಿ, ಅವ್ರದ್ದು ಕನಸು ಏನಿದೆ ಅದನ್ನು ಅವ್ರಿಗೆ ತಲುಪಿಸಿದ್ದೀವಿ. ಈ ಥರ ತುಂಬ ಯೋಜನೆಗಳಲ್ಲಿ ನಮ್ಮ ಒಂದು ಹೆಲ್ತ್ ಕ್ಯಾಂಪ್ ಕೂಡ ಒಂದಾಗಿತ್ತು. ನನಗೆ ತಿಳಿದ ಮಟ್ಟಿಗೆ ನಾನು ಇಲ್ಲಿ ಒಂದು 15 ವರ್ಷದಿಂದ ಇದ್ದೀವಿ. 15 ವರ್ಷದಲ್ಲಿ ಇಲ್ಲಿ ಯಾವುದೇ ಒಂದು ಆರೋಗ್ಯ ಶಿಬಿರ ಮಾಡಿರಲಿಲ್ಲ. ಸೊ ಹಾಗಾಗಿ ನನಗೆ ತುಂಬ ದಿನಗಳಿಂದ ಇಲ್ಲೊಂದು ಮಾಡಬೇಕು ಅಂತ ಇದ್ದು, ಇವತ್ತು ನಮಗೆ ಒಂದು ಅವಕಾಶ ಕೂಡ ಬಂತು. ನಮಗೆ ಸಹಕಾರ ಕೊಟ್ಟಿರೋಂತಹ ನನ್ನ ಕಮಿಟಿ ಮೆಂಬರ್ಸು, ಇಲ್ಲಿ ತುಂಬ ಜನ ಲೇಡೀಸ್ ನನಗೆ ಸಪೋರ್ಟ್ ಮಾಡಿದ್ದಾರೆ, ನನ್ನ ಜೊತೆ ಬಂದಿದ್ದಾರೆ, ಹೆಜ್ಜೆ ಇಟ್ಟಿದ್ದಾರೆ. ಮತ್ತು ನಮ್ಮ ಡಾಕ್ಟರ್ಸ್ಗಳು, ಜಯದೇವ ಡಾಕ್ಟರ್ಸು, ಕಿದ್ವಾಯಿ ಡಾಕ್ಟರ್ಸು, ಮತ್ತು ತುಂಬ ಚಿಕ್ಕ ಚಿಕ್ಕ ಮಕ್ಕಳು ಕೂಡ, ನನ್ನ ಕುಟುಂಬದವರು ಮತ್ತು ನಮ್ಮ ಅಕ್ಕಪಕ್ಕದವರು, ನೇಬರ್ಸು ಎಲ್ಲರೂ ನನಗೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. ಇದು ಇವತ್ತಿಗೆ ನಾನು ನಿಲ್ಲಿಸಲ್ಲ. ಇನ್ನೂ ನಾವು ಇದನ್ನು ಮೊದಲನೇ ಹೆಜ್ಜೆ, ನಾವು ಇದೇ ಥರ ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ, ಮಾಡ್ಕೊಂಡು ಹೋಗ್ತೀವಿ. ಜನ ಹಿತದೃಷ್ಟಿಯಿಂದ ಮಾಡ್ಕೊಂಡು ಹೋಗಿ ಇನ್ನು ಇದನ್ನು ಇದು ಫುಲ್ ಸ್ಟಾಪ್ ಅಲ್ಲ. ಇದು ಈ ಹೆಸರಿನಲ್ಲಿ ಒಂದು ಉದ್ಘಾಟನೆ ಮಾಡಿ ಒಂದು ವರ್ಷ, ಒಂದು 6 ತಿಂಗಳಾಗ್ತಾ ಬಂತು. ಬಟ್ ಇದಕ್ಕಿಂತ ಮುಂಚೆ ನಾವು ಯಾವುದೇ ಥರದ ಒಂದು ಸಪೋರ್ಟ್ ಆಗಿ ನಿಂತ್ಕೊಳ್ತಾ ಇದ್ವಿ ಬೇರೆಯವ್ರ ಜೊತೆ. ಒಂದು ಆರೋಗ್ಯ ಒಂದು ಕ್ಷೇತ್ರ ಆಗಿರ್ಬೋದು, ಮತ್ತು ಇದು ಶೈಕ್ಷಣಿಕ ಕ್ಷೇತ್ರ ಆಗಿರ್ಬೋದು, ಆ ಕಡೆದಲ್ಲಿ ನಾವು ಸಪೋರ್ಟ್ ಮಾಡ್ಕೊಂಡು ನಮ್ಮ ಕೈಲಾದಂಗೆ ಮಾಡ್ತಾ ಇದ್ವಿ. ಬಟ್ ನಮಗೆ ಒಂದು ಇದಕ್ಕೆ ಒಂದು ಹೆಸರಿಟ್ಟು ಮಾಡೋಣ ಅಂತೇಳಿ ನಮ್ಮ ನಾಮಕರಣ ಮಾಡಿದ ನಮ್ಮ ಆರ್ಗನೈಸೇಷನ್ಗೆ ಈ ಡಿಸೆಂಬರ್ 23ರಲ್ಲಿ, ಡಿಸೆಂಬರ್ 2ನೇ ತಾರೀಕು ಜಯನಗರದಲ್ಲಿ ಮಾಡಿದ್ವಿ. ಅವರೆಲ್ಲ ತಪಾಸಣೆ ಮಾಡಿಕೊಂಡು ಟೆಸ್ಟ್ಗಳು ತೊಗೊಂಡು ಹೋಗಿದ್ದಾರೆ. ಎಲ್ಲರಿಗೂ ನೆಗೆಟಿವ್ ಬಂದು ಎಲ್ಲ ಚೆನ್ನಾಗಿದ್ದು ಎಲ್ಲರೂ ಸುರಕ್ಷಿತವಾಗಿರಲಿ ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ.